ನಿಜವಾದ ಅರ್ಥದಲ್ಲಿ ನೀವೆಲ್ಲರೂ ಕೂಡ ಕತ್ತಿ ಪರಿವಾರದ ಬೆನ್ನಿಗೆ ನಿಂತರೆ ಅದು ನಿಜವಾದ ಶ್ರದ್ಧಾಂಜಲಿ ಅನ್ನೋ ನುಡಿಗಳೊಂದಿಗೆ ವೇದಿಕೆಗೆ ನಿಮ್ಮೆಲ್ಲರ ಚಪ್ಪಾಳೆಗಳೊಂದಿಗೆ ಬರಮಾಡಿಕೊಳ್ತಾ ಇದ್ದೇನೆ. ಮಾಜಿ ಕೇಂದ್ರ ಸಚಿವರು ಹಾಗೂ ವಿಜಯಪುರ ಶಾಸಕರು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರನ್ನ ಬರಮಾಡಿಕೊಳ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕದ, ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಕನಸುಗಾರ, ನಮ್ಮೆಲ್ಲರಿಗೂ ಅತ್ಯಂತ ಆತ್ಮೀಯರಾದಂಥ ದಿವಂಗತ ಲಿಂಗೈಕ್ಯ ಉಮೇಶ್ ಕತ್ತಿಯವರ ಗ್ರಂಥ ಲೋಕಾರ್ಪಣೆ ಸಮಾರಂಭದ ಇಂದಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಮ ನಿರಂಜನ ಪ್ರಣವ ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿಯವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಪೂಜ್ಯರಾದಂಥ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹುಕ್ಕೇರಿ ಅವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಶ್ರೀಮಾನ್ಯ ಪ್ರ ಶಿವಾನಂದ ಮಹಾಸ್ವಾಮಿಗಳು ಮಹಾಂತೇಶ್ವರ ವಿರಕ್ತ ಮಠ ಬೆಲ್ಲದ ಬಾಗೇವಾಡಿಯವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಹುಕ್ಕೇರಿಯಲ್ಲಿ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಕ್ಯಾರಗುಡ್ಡ ಔಜೀಕರ್ ಆಶ್ರಮದ ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇಂದಿನ ನಮ್ಮ ಹಿರಿಯರಾದಂಥ ವಿಧಾನಸಭೆ ಪರಿಷತ್ನ ಸದಸ್ಯರಾದಂಥ ಶ್ರೀ ಪ್ರಕಾಶ್ ಹುಕ್ಕೇರಿಯವರೇ, ನಮ್ಮೆಲ್ಲರ ಸಹೋದರರು ಉಮೇಶ್ ಕತ್ತಿಯವರ ಮುಂದಿನ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಅವರ ಶಕ್ತಿಯನ್ನು ಮುನ್ನಡೆಸಿಕೊಂಡು ಹೋಗಲಿರುವಂಥ ರಮೇಶ್ ಅಣ್ಣ ಕತ್ತಿಯವರೇ, ನಮ್ಮ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ನನ್ನ ಸಹೋದರಾದಂಥ ನಿಖಿಲ್ ಕತ್ತಿಯವರೇ, ಮಾಜಿ ಲೋಕಸಭಾ ಸದಸ್ಯರು ನಮ್ಮ ಆತ್ಮೀಯರಾದಂಥ ಶಿವಕುಮಾರ್ ಉದಾಸಿಯವರೇ, ಈಗ ತಾನೇ ಬೆಳಗಾವಿ ಕ್ಷೇತ್ರದ ಶಾಸಕರು ಒಂದು ಮಾತು ಹೇಳಿದ್ರು, ನಾವೆಲ್ಲರೂ ಉಮೇಶ್ ಕತ್ತಿಯವ್ರ ಕುಟುಂಬ ಜೊತೆಗೆ ಇರುತ್ತೀವಿ ಅನ್ನೋಂಥ ಪ್ರತಿನಿಧಿ ಮಾಡ್ಬೇಕಂತ ಹೇಳಿ. ಅದೇ ರೀತಿ ನಾವು ಕರ್ನಾಟಕದಲ್ಲಿ ಉಮೇಶ್ ಕತ್ತಿಯವರ ಕುಟುಂಬ ಜೊತೆಗೆ ಸದಾ ಇರ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬೆಳಗಾವಿ ಶಾಸಕರಾದಂಥ ಅಭಯ್ ಪಾಟೀಲ್ರೇ, ಪಕ್ಕದ ಕ್ಷೇತ್ರದ ಶಾಸಕರಾದಂಥ ದುರ್ಯೋಧನ ಐಹೊಳೆ ಅವರೇ, ಗಣೇಶ್ ಹುಕ್ಕೇರಿ ಅವರೇ, ಹನುಮಂತ್ ನಿರಾಣಿ ಅವರೇ, ಸಂಜಯ್ ಪಾಟೀಲ್ ರೇ, ಅನೇಕ ಅದೇ ರೀತಿ ನಮ್ಮ ಗೌರವಾನ್ವಿತ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿಯವರೇ, ಮಹಾಂತೇಶ್ ಕಡಾಡಿಯವರೇ, ವೇದಿಕೆ ಮೇಲೆ ಉಪಸ್ಥಿತರುವಂಥ ಎಲ್ಲ ರಾಜಕೀಯ ಧೋರಣರೇ, ಈ ಒಂದು ಲಿಂಗೈಕ್ಯ ಉಮೇಶ್ ಕತ್ತಿಯವರ ಈ ಒಂದು ಗ್ರಂಥ ಲೋಕಾರ್ಪಣೆಯ ಒಂದು ಅತ್ಯಂತ ಒಂದು ಸುಸಂದರ್ಭದಲ್ಲಿ ಪಾಲ್ಗೊಂಡಂತಹ ಎಲ್ಲ ಬೆಳಗಾವಿ ಜಿಲ್ಲೆಯ ನನ್ನ ಪೂಜ್ಯ ಹಿರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಯುವ ಮಿತ್ರರೇ, ಪತ್ರಕರ್ತ ಬಂಧುಗಳೇ, ಈಗಾಗಲೇ ಭಾಳಷ್ಟು ಜನ ಉಮೇಶ್ ಕತ್ತಿಯವರ ಅವರ ಒಡನಾಟ, ಅವರ ಸ್ವಭಾವ ಯಾವ ರೀತಿ ಇದ್ರು ಉಮೇಶ್ ಕತ್ತಿಯವರು ಅನ್ನೋಂಥದ್ದನ್ನು ಹೇಳಿದ್ದಾರೆ. ನೇರ, ದಿಟ್ಟ, ನಿರಂತರ. ಉಮೇಶ್ ಕತ್ತಿಯವರು ಅಂದ್ರೆ ಯಾರಿಗೂ ಅನ್ಸುತ್ತಿದ್ದಿಲ್ಲ, ಏನು ಹೇಳಬೇಕಾಗಿ ನೇರವಾಗಿ ಹೇಳ್ತಿದ್ರು. ಯಾರು ಹೈಕಮಾಂಡ್ ಆದ್ರು ವಾರ್ನಿಂಗ್ ಮಾಡಿದ್ರು ಬಿಡ್ತಿದ್ದಿಲ್ಲ, ಕ್ಯಾರಿ ಅಂದ್ರೂ ಬಿಡ್ತಿದ್ದಿಲ್ಲ. ಇವತ್ತ ಭಾಳಷ್ಟು ಚರ್ಚೆ ಆಗುವುದು ಏನಂದ್ರೆ ಉತ್ತರ ಕರ್ನಾಟಕ ಹಿಂದೆ ಉಳ್ದದ. ಯಾಕೆ ಉಳ್ದದ? ಮೂಕ ಬಸವಣ್ಣಗಳನ್ನು ನಾವು ಆರಿಸಿ ಕಳಿಸಿದ್ದಕ್ಕೆ ಉಳ್ದದ. ಯಾರು ಮಾತಾಡ್ತಿದ್ದೆ ಅಲ್ಲ ವಿಧಾನಸಭೆ ಒಳಗೆ, ಯಾರು ಮಾತಾಡೋರು? ಮೊದಲೆಲ್ಲ ಹೋದವ್ರು ಸುಮ್ಮ ಕುಂಡ್ರುದು. ಕೆಲವೊಂದು ಮಂದಿ ಹೇಳಬಾರ್ದು, ಕೆಲವೊಂದು ಮಂದಿ ಬರೇ ಇಸ್ಪೇಟ್ ಆಡ್ಕೋತ ಕುಂಡ್ರದು ಮ್ಯಾಗ. ಯಾವ ಊರಿಗೆ ರೋಡ್ ಮಾಡಬಾರ್ದು, ರೋಡ್ ಮಾಡಿದ್ರೆ ಅವ್ರು ತಾಲೂಕಕ್ಕೆ ಬರ್ತಾರೆ, ತಾಲೂಕದಿಂದ ಬೆಳಗಾವಿಗೆ ಬರ್ತಾರೆ, ಬೆಳಗಾವದಿಂದ ಬೆಂಗಳೂರು ಬರ್ತಾರೆ, ಹುಷಾರಾಗ್ತಾರೆ ಅಂತೇಳಿ ಕೆಲವೊಂದು ಮಂದಿ. ಅದಕ್ಕೆ ರೈತರಿಗೇನೋ ಬೇಕಾಗಿಲ್ಲ, ಸರಿಯಾಗಿ ನೀರ ಒಂದು ಹತ್ತು ತಾಸು ಕರೆಂಟ್ ಆದ್ರೆ ನಿಮ್ಮ ಯಾವ ಗ್ಯಾರಂಟಿನೂ ಬೇಕಾಗಿಲ್ಲ, ಪ್ಯಾರಂಟಿನೂ ಬೇಕಾಗಿಲ್ಲ. ಅದಕ್ಕೆ ನಾ ಹೇಳ್ತೀನಿ, ನಮ್ಮ ಗುರಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ, ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ನೌಕರಿ, ಈ ರೀತಿಯ ಒಂದು ಸೃಷ್ಟಿ ಮಾಡುವಂಥ ಕಾಲ ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಕನಸು ನಾವು ನನಸು ಮಾಡ್ತೀವಿ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.
ತಮ್ಮ ಬಲ ತುಂಬಿದ ನುಡಿಗಳೊಂದಿಗೆ ವೇದಿಕೆಯಲ್ಲಿ ಸಂಚಲನ ಮೂಡಿಸಿದ ಮಾನ್ಯರಿಗೆ ಧನ್ಯವಾದಗಳನ್ನ ಸಂಪ ಸಮರ್ಪಿಸ್ತಾ, ಇದ್ದರೆ ಇರಬೇಕ ಹಿಂಗಿರಬೇಕ ಅಣ್ಣ ತಮ್ಮರು ಅನ್ನೋ ಒಂದು ಮಾತು ಯಾರಿಗಾದ್ರೂ ಹೊಂದುತ್ತೆ ಅಂದ್ರೆ ಅದು ಲಿಂಗೈಕ್ಯ ಶ್ರೀ ಉಮೇಶ್ ಕತ್ತಿ ಸಾಹೇಬ್ರು ಮತ್ತು ರಮೇಶ್ ಕತ್ತಿ ಸಾಹೇಬ್ರಿಗೆ ಅಣ್ಣನ ಕುರಿತಾದ ಪ್ರೀತಿಯ ನುಡಿಗಳೊಂದಿಗೆ ವೇದಿಕೆಗೆ ಬರ್ತಾ ಇದ್ದಾರೆ ಶ್ರೀ ರಮೇಶ್ ಕತ್ತಿ ಅವರು, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ.
ಪ್ರಥಮವಾಗಿ ಪ್ರಥಮವಾಗಿ ನಮ್ಮ ಭಾಗದ ಆರಾಧ್ಯವರಾಗಿರ್ತಕ್ಕಂಥ ಕರ್ತೃ ಶ್ರೀ ದುರ್ದುಂಡೇಶ್ವರನ ಪಾದಗಳ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಡಸೋಶಿಯ ಪರಮ ಪೂಜ್ಯರು ಮತ್ತು ಜೊತೆಗಿರುವ ಎಲ್ಲ ಪರಮ ಪೂಜ್ಯರಲ್ಲೇ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಹಾಜಿ ಮತ್ತು ಮಾಜಿ ಎಲ್ಲ ಶಾಸಕರು ಸಂಸದರಲ್ಲಿ ಅನಂತ ಕೋಟಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ಬಹುಶಃ ನಮ್ಮ ಉಮೇಶ್ ಅಣ್ಣ ತನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಶಾಸಕರಾಗಿ ಅರವತ್ತೆರಡನೇ ವಯಸ್ಸಿನಲ್ಲಿ ನಮ್ಮನ್ನು ನಿಮ್ಮೆಲ್ಲ ಬಿಟ್ಟು ಅಗಲಿದಂಥ ಒಂದು ಸಂದರ್ಭ. ಅವರ ಅಗಲಿಕೆ, ಅವರ ನಲವತ್ತು ವರ್ಷದ ಜೀವನ ಚರಿತ್ರೆ ರೈತರ ಜೊತೆಗೆ, ಯುವಕರ ಜೊತೆಗೆ, ಈ ಉತ್ತರ ಕರ್ನಾಟಕದ ಜೊತೆಗೆ ಅನೇಕ ಸಮಸ್ಯೆಗಳ ಜೊತೆಗೆ ಅವ್ರು ಹೋರಾಟ ಮಾಡಿದಂಥ ನನ್ನ ಅಣ್ಣ ಇವತ್ತು ನಮ್ಮ ನಿಮ್ಮ ಮುಂದೆ ಇಲ್ಲವ. ಆದ್ರೆ ಅವ್ನು ಮಾಡಿದ ಕೆಲಸ ಎಲ್ಲರೂ ಪ್ರತಿಯೊಂದು ಊರಾಗದಾವು, ಎಲ್ಲರೂ ಮನುಷ್ಯನಾಗದ ನಾವು. ಅದಕ್ಕೆ ಇವತ್ತು ನಮ್ಮಣ್ಣ ಎಲ್ಲ ಊರಾಗ ಕೆಲಸ ಮಾಡ್ಯಾನ. ನೀವೆಲ್ಲ ಹಂಗ ಬಂದಿಲ್ಲ, ನಿಮಗೆ ನಾವು ದುಡ್ಡು ಕೊಟ್ಟಿಲ್ಲ. ಉಮೇಶ್ ಅನ್ನೊಂದು ಅಣ್ಣಂದೊಂದು ಗ್ರಂಥ ಬಿಡುಗಡೆ ಐತಿ, ಬರ್ರಿ, ಎಲ್ಲ ಊರ ಕೆಲಸ ಮಾಡಿದ್ರು ಅದ್ರೊಳಗೆ ಬರ್ತೈತಿ. ಉತ್ತರ ಕರ್ನಾಟಕದಾಗ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಬರ್ದಾನು. ಬಂದು ನೀವೆಲ್ಲ ಸಾಕ್ಷಿ ಆಗಿರತ್ತೇಳಿ ವಿನಂತಿ ಮಾಡ್ಕೊಂಡದಕ್ಕನ ಬರೇ ಕೇವಲ ಕತ್ತಿ ಮಾಡಿದ ಒಂದು ವಿನಂತಿಗೆ ಇವತ್ತು ದಿವಸ ನೀವೆಲ್ಲ ಕೂಡಿ ಇಲ್ಲಿ ಬಂದಿದ್ದೀರಿ ಅನ್ನೋ ಸಲುವಾಗಿ ನಾನು ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ನಾನು ಅನೇಕ ಜನರು ಉಮೇಶನ ವಿಷಯಗಳನ್ನ ಸಾಕಷ್ಟು ಜನರಿಗೆ ಗೊತ್ತಿರುವುದಿಲ್ಲ. ಒಬ್ಬ ಮುಖ್ಯಮಂತ್ರಿಗಳು ಮಾತನಾಡಿದ್ರು, ಒಬ್ಬ ರಾಜ್ಯಸಭಾ ಸದಸ್ಯರು ಮಾತನಾಡಿದ್ರು, ಒಬ್ಬ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಮಾತನಾಡಿದ್ರು. ಇವತ್ತು ದಿವಸ ಬಿಜೆಪಿಯಲ್ಲಿ ಇದ್ಕೊಂಡು ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿ ಉಚ್ಚಾಟಿತರಾಗಿ ಸಹಿತ ಅವರು ಇವತ್ತು ದಿವಸ ಮಾತನಾಡಿದ್ರು. ಇವತ್ತು ಜೈನ್ ಸಮಾಜದ ಅಭಯನ ಪಾಟೀಲ್ರು ಮಾತನಾಡಿದ್ರು, ಸಂಜಯ್ ಪಾಟೀಲ್ರು ಮಾತನಾಡಿದ್ರು, ಅನೇಕ ಜನ ಇವತ್ತು ದಿವಸ ಉದೋಶಿ ಉದಾಸಿ ಅವರು ಅಲ್ಲಿಂದ ಬಂದು ಮಾತನಾಡಿದ್ರು. ಇಷ್ಟೆಲ್ಲ ಮಾತನಾಡಬೇಕಾದ್ರೆ ಅವನ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಬಹುಶಃ ಜಾತ್ಯತೀತ ಪಕ್ಷಾತೀತ ನಾಯಕ ಯಾರಾದ್ರೂ ಇದ್ರೆ ಅದು ನಮ್ಮ ಅಣ್ಣ ಇದ್ದ ಅಂತ ನಾ ಇವತ್ತು ದಿವಸ ಬಹಳ ಹೆಮ್ಮೆಯಿಂದ ನಾ ಹೇಳ್ತೀನಿ. ಮತ್ತೆ ನೀವು ಎಂಟು ಸಲ ಚುನಾವಣೆಗೆ ನಿಂತ್ರ ಬ್ಯಾರೆ ಬ್ಯಾರೆ ಚಿಹ್ನೆ ಮ್ಯಾಗ ಐದು ಸಲ ಆಚೆ ಕಳ್ಸಿದ್ರಿ. ಬರೇ ನನಗೆ ಯಾವ ಚಿಹ್ನೆ ಬೇಕಾಗಿಲ್ಪ, ಸಾಹುಕಾರ ಹೆಸರು ಎಲ್ಲೈತೆ ಅದ್ರ ಮುಂದೆ ನಮ್ಮ ಸಿಕ್ಕ ಹಾಕ್ತಂತ ನೀವು ಒಂದು ದಿವಸ ಹಾಕಿ ಅವನ ಆಯ್ಕೆ ಮಾಡಿ ಕೊಟ್ಟಿದ್ದೀರಿ. ಆದ್ರೆ ನಂದು ಅಪೇಕ್ಷೆ ಇನ್ನೊಂದು ಎಂಟತ್ತು ವರ್ಷ ಇರ್ಬೇಕಾಗಿತ್ತು. ಆ ಎಂಟತ್ತು ವರ್ಷ ಇದ್ದಿದ್ರೆ ಈ ಉತ್ತರ ಕರ್ನಾಟಕ ಕರ್ನಾಟಕದ ಚಿತ್ರನೇ ಬೇರೆ ಮಾಡ್ತಿದ್ದ ಅನ್ನುವಂಥ ಆತ್ಮವಿಶ್ವಾಸ ನನಗಿತ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಅನೇಕ ವಿಷಯಗಳನ್ನ ಕೆಲವೊಂದು ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಇವತ್ತಿನ ದಿವಸ ತಾವೆಲ್ಲ ತಮ್ಮ ಊರಿನಿಂದ ಇಷ್ಟೆಲ್ಲ ಸೋಯಾಬೀನ್ ರಾಶಿ ಅದಾವ, ನನಗೆ ಗೊತ್ತೈತಿ, ತ್ರಾಸ ಆಗ್ತೈತಿ ನಿಮಗೆ, ಹೊಲ್ದಾಗ ರಾಶಿ ಬಿಟ್ಟು ಬಂದಿದ್ದೀರಿ ಗೊತ್ತ.